ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ವಂಚನೆ ನಡೀತಾ ಇದೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಈ ಕುರಿತು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇದೆ. ಪ್ರಧಾನಮಂತ್ರಿ ವಂಚನೆ ಆಗ್ತಾ ಇದೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಯೋಜನೆಯ ಆಯ್ಕೆ ಪಟ್ಟಿಯಲ್ಲಿ ಫಲಾನುಭವಿಗಳ ಹೆಸರೇ ಇಲ್ಲ. ನಂಜನಗೂಡು ಜಿಲ್ಲೆಯ ನಲ್ಲಿತಾಳಪುರ ಗ್ರಾಮದಲ್ಲಿ ಈ ಘಟನೆ ನಡೆದಿರುವಂತದ್ದು. ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಅರ್ಜಿಯನ್ನ ಸಲ್ಲಿಸಿದಂತ ಫಲಾನುಭವಿಗಳು ಗ್ರಾಮದ ಐದು ಜನರಿಗೆ ವಂಚಿಸಿದ್ರ ಅನ್ನೋ ಒಂದು ಪ್ರಶ್ನೆ ಇಲ್ಲಿ ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ವ್ಯಕ್ತ ಆಗ್ತಾ ಇದೆ. ತಮಗೆ ಬೇಕಾದವರಿಗೆ ಮಾತ್ರ ಇಲ್ಲಿ ಏನು ಮನೆಗಳನ್ನ ನೀಡಿದ್ದಾರೆ, ನಮ್ಮ ಹೆಸರನ್ನ ಕೈ ಬಿಟ್ಟಿದ್ದಾರೆ ಅಂತ ಹೇಳಿ ಅಧಿಕಾರಿಗಳ ವಿರುದ್ಧ ಫಲಾನುಭವಿಗಳು ಗಂಭೀರವಾಗಿ ಆರೋಪವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದು ನಂಜನಗೂಡು ಜಿಲ್ಲೆಯ ನಲ್ಲಿತಾಳಪುರ ಗ್ರಾಮದಲ್ಲಿ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಆಯ್ಕೆಯಾಗಿರುವಂತ ಫಲಾನುಭವಿಗಳ ಹೆಸರೇ ನಾಪತ್ತೆ ಆಗಿದೆ. ನಮಗೆ ಮೋಸ ಮಾಡಿದ್ದಾರೆ, ಅವ್ರಿಗೆ ಯಾರಿಗ್ ಬೇಕು ಅವ್ರಿಗೆ ಮನೆಗಳನ್ನ ರಿಜಿಸ್ಟರ್ ಮಾಡಿದ್ದಾರೆ ಅಂತ ಹೇಳಿ ಆ ಅಧಿಕಾರಿಗಳ ವಿರುದ್ಧ ಆರೋಪ ವ್ಯಕ್ತ ಆಗ್ತಾ ಇದೆ. ಎಸ್ಏನು ನಂಜನಗೂಡು ಜಿಲ್ಲೆಯ ನಲ್ಲಿತಾಳಪುರ ಗ್ರಾಮದಲ್ಲಿ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಆಯ್ಕೆಯಾಗಿರುವಂತ ಫಲಾನುಭವಿಗಳ ಹೆಸರು ನಾಪತ್ತೆಯಾಗಿದೆ. ಗ್ರಾಮ ಪಂಚಾಯಿತಿಯ ಮನೆಗಳ ಆಯ್ಕೆ ಪಟ್ಟಿಯಲ್ಲಿ ಕೆಲವರು ಕೆಲವು ಹೆಸರುಗಳನ್ನ ಮಾತ್ರ ಕೈ ಬಿಟ್ಟಿದ್ದಾರೆ. ಅಂದ್ರೆ ಅವ್ರಿಗೆ ಯಾರಿಗ್ ಬೇಕು, ಆ ಅಧಿಕಾರಿಗಳಿಗೆ ಯಾರಿಗ್ ಬೇಕು ಅವರಿಗೆ ಮಾತ್ರ ಅವರ ಹೆಸರನ್ನ, ಆ ಫಲಾನುಭವಿಗಳ ಹೆಸರನ್ನ ಬದಲಾಯಿಸಿದ್ದಾರೆ ಅಂತ ಹೇಳಿ ಒಂದು ಆರೋಪ ಕೇಳಿ ಬರ್ತಾ ಇದೆ. ಅಂದ್ರೆ ಕಳೆದ ವರ್ಷ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿಯಲ್ಲಿ ಕೆಲವು ಫಲಾನುಭವಿಗಳು ಈ ಒಂದು ಅರ್ಜಿಯನ್ನ ಸಲ್ಲಿಸಿರ್ತಾರೆ. ಚಿಕ್ಕದೇವಮ್ಮ, ತೋಪಮ್ಮ, ದೊಡ್ಡಮ್ಮ, ಜ್ಯೋತಿ ಹಾಗೂ ಚಿಕ್ಕಮ್ಮ ಅವರನ್ನ ಆಯ್ಕೆ ಮಾಡಿ ಬಳಿಕ ಆಯ್ಕೆ ಪಟ್ಟಿಯಿಂದ ಹೆಸರನ್ನ ತೆಗೆದು ಹಾಕಿದ್ದಾರೆ. ಅಧಿಕಾರಿಗಳು ಇಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ಹಾಗೂ ತಮಗೆ ಬೇಕಾದವರಿಗೆ ಮಾತ್ರ ಮನೆಗಳನ್ನ ನೀಡಿದ್ದಾರೆ ಎಂಬ ಒಂದು ಆರೋಪ ಇಲ್ಲಿ ವ್ಯಕ್ತ ಆಗ್ತಾ ಇದೆ. ಏನು ಸೂರಿಲ್ಲದೆ ಪರದಾಡ್ತಾ ಇರುವಂತ ನಿವಾಸಿಗಳಿಗೆ ಮನೆಗಳನ್ನ ನೀಡದೆ ಕಾನೂನನ್ನ ಉಲ್ಲಂಘಿಸಿರುವಂತ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಬೇಕು ಅಂತ ಹೇಳಿ ಗ್ರಾಮಸ್ಥರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ.
ಎಸ್ಸೇನು ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ನಂಜನಗೂಡು ಜಿಲ್ಲೆಯ ನಲ್ಲಿತಾಳಪುರ ಒಂದು ಗ್ರಾಮದಲ್ಲಿ ಒಂದಷ್ಟು ಏನು ನಮ್ಗೆ ಮೋಸ ಆಗಿದೆ ಅಂತ ಹೇಳಿ ಅಲ್ಲಿನ ಫಲಾನುಭವಿಗಳು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ವರದಿಗಾರರಾದಂತ ವೆಂಕಟೇಶ್ ನೇರ ಸಂಪರ್ಕದಲ್ಲಿ ನನ್ನೊಟ್ಟಿಗಿದ್ದಾರೆ. ಏನೆಲ್ಲ ಮಾಹಿತಿ ಇದೆ ನಂಜನಗೂಡು ಜಿಲ್ಲೆಯ ನಲ್ಲಿತಾಳಪುರದಲ್ಲಿ ಆ ಒಂದು ಆರೋಪ ಕೇಳಿ ಬರ್ತಾ ಇದೆ, ಇದ್ರ ಬಗ್ಗೆ ಏನೆಲ್ಲ ಮಾಹಿತಿ ಇದೆ?
ಏನು ನಲ್ಲಿತಾಳಪುರ ಗ್ರಾಮ ಪಂಚಾಯತ್ ನಡೆದಿರುವಂತಹ ಘಟನೆ ಅಂತ ಹೇಳ್ಬೋದು ರಾಧಿಕಾ. ಯಾಕಂದ್ರೆ ಕಳೆದ ಅಂದ್ರೆ ನಿನ್ನೆ ದಿನ ನಡೆದಂತ ಒಂದು ಘಟನೆ ಅಂತ ನಾವು ಸುಮಾರು ಎರಡ್ ಸಾವಿರದ ಇಪ್ಪತ್ತ್ ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಏನು ಗ್ರಾಮ ಆವಾಸ್ ಯೋಜನೆಯಲ್ಲಿ ಸುಮಾರು ಮೂವತ್ತು ಮನೆಗಳು ಸಹ ಮೂವತ್ತಕ್ಕಿಂತ ಹೆಚ್ಚು ಮನೆಗಳು ಸಹ ಒಂದು ಆ ಒಂದು ಗ್ರಾಮ ಪಂಚಾಯತಿಗೆ ಆ ಆಯ್ಕೆ ಆಗಿತ್ತು ಅಂತ ಹೇಳ್ಬೋದು. ಆದರೆ ಅಂದ್ರೆ ಅದೇ ಅಲ್ಲಿಗೆ ನೀಡಲಾಗಿತ್ತು, ಗ್ರಾಮ ಪಂಚಾಯತಿ ಗ್ರಾಮ ಪಂಚಾಯತಿಗೆ ನೀಡಲಾಗಿತ್ತು ಮೂವತ್ತು ಮನೆಗಳನ್ನು. ಅಲ್ಲಿ ಸುಮಾರು ಪರಿಶಿಷ್ಟ ಪಂಗಡದ ಒಂದು ಹತ್ತು ಮನೆಗಳು ಅಂದ್ರೆ ಪಕ್ಕದ ಗ್ರಾಮ ಅಂದ್ರೆ ಆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸೇರುವ ಬರುವಂತ ಪಕ್ಕದ ಗ್ರಾಮ ಕಪುಸ ಗ್ರಾಮಕ್ಕೆ ಅಂದ್ರೆ ಪರಿಶಿಷ್ಟ ಪಂಗಡ ಒಂದು ಏನು ಜನಾಂಗಕ್ಕೆ ಸುಮಾರು ಹತ್ತು ಮನೆಗಳಾಗಿರುತ್ತೆ ಅಂತ ಹೇಳ್ಬೋದು. ಅಲ್ಲಿ ಸುಮಾರು ಹತ್ತು ಮನೆಗಳನ್ನ ಆ ಒಂದು ಪರಿಶಿಷ್ಟ ಪಂಗಡದ ಒಂದು ಆ ಜನರಿಗೆ ಒಂದು ಕೊಟ್ಟಿರ್ತಾರೆ. ಅಲ್ಲಿ ಮೊದಲಿಗೆ ಏನು ಅಂದ್ರೆ ಆ ಒಂದು ಪಂಚಾಯತಿಯಲ್ಲಿ ಫಲಾನುಭವಿಗಳಿಗೆ ಆಯ್ಕೆ ಆಯ್ಕೆ ಮಾಡುವ ವಿಧಾನ ಅಂದ್ರೆ ಮೊದಲು ಯಾರು ಹಾಕಿರ್ತಾರೆ ಅಂದ್ರೆ ಆನ್ಲೈನ್ ಅಂದ್ರೆ ಆನ್ಲೈನ್ ಮುಖಾಂತರ ಯಾರು ಅರ್ಹ ಫಲಾನುಭವಿಗಳು ಆ ಏನು ಅರ್ಜಿಯನ್ನು ಸಲ್ಲಿಸುತ್ತಾರೆ ಅವ್ರಿಗೆ ಕೊಡಬೇಕು ಅನ್ನುವಂಥ ಒಂದು ನಿಯಮಾವಳಿ ಇದೆ. ಆದರೆ ಎಲ್ಲೋ ಒಂದು ಕಡೆ ಆ ಒಂದು ನಿಯಮವನ್ನು ತೂರಿ ಅಲ್ಲಿನ ಬೇರೆಯವರಿಗೆ ಆಯ್ಕೆ ಮಾಡಿದ್ದಾರೆ ಅನ್ನುವುದು ಅಲ್ಲಿನ ಗ್ರಾಮಸ್ಥರು ಹೋಗಿ ನೆನ್ನೆ ದಿನ ಒಂದು ನಲ್ಲಿತಾಳಪುರ ಗ್ರಾಮ ಪಂಚಾಯತಿಗೆ ಭೇಟಿ ನೀಡಿದಂತ ಅಲ್ಲಿನ ಗ್ರಾಮಸ್ಥರು ಏನು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳನ್ನ ಪ್ರಶ್ನೆ ಮಾಡ್ತಾರೆ, ಯಾಕೆ ಈ ರೀತಿ ಮಾಡಿದ್ದಾರೆ, ಅರ್ಹ ಫಲಾನುಭವಿಗಳಾಗಿದ್ರು ಸಹ ನಮ್ಮ ಗ್ರಾಮದಲ್ಲಿ ಸುಮಾರು ಐದು ಮಂದಿಗೆ ಯಾಕೆ ನೀವು ಆ ಏನು ಮನೆ ಪಟ್ಟಿಗೆ ಈಗ ಹೆಸರು ಸೇರಿಸಿದ್ರು ಸಹ ಒಂದು ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಿ ಸೇರಿದ್ರ ಮುಖಾಂತರ ಯಾಕೆ ಆ ಪಟ್ಟಿಯನ್ನು ಕೈಬಿಡಲಾಗಿದೆ ಅನ್ನುವುದು ಅಲ್ಲಿನ ಗ್ರಾಮಸ್ಥರು ನೇರವಾಗಿ ಪಂಚಾಯತಿ ಅಭಿವೃದ್ಧಿಗಳಿಗೆ ಅಭಿವೃದ್ಧಿ ಅಧಿಕಾರಿಗಳನ್ನ ಪ್ರಶ್ನೆ ಮಾಡ್ತಾರೆ ಅಂತ ಹೇಳ್ಬೋದು ರಾಧಿಕಾ.
ಎಸ್ ವೆಂಕಟೇಶ್, ಈಗ ಏನು ಒಂದಷ್ಟು ಪ್ರಶ್ನೆಗಳನ್ನ ಮಾಡ್ತಾರೆ ಪಂಚಾಯತಿ ಅಧಿಕಾರಿಗಳಿಗೆ, ಅಧಿಕಾರಿಗಳು ಏನಂತ ಉತ್ತರ ಕೊಟ್ಟರು ಇದಕ್ಕೆ ಹಾಗಾದ್ರೆ?
ಆ, ಖಂಡಿತ ರಾಧಿಕಾ, ಅಧಿಕಾರಿಗಳು ಸಹ ಅಲ್ಲಿ ಅವ್ರು ಹೆಚ್ಚು ಏನು ಮಾತಾಡ್ಕೋಲ್ಲ. ಆದ್ರೆ ಅಲ್ಲಿನ ಒಂದು ವ್ಯವಸ್ಥೆ ಯಾವ ರೀತಿ ಇದೆ ಅಂದ್ರೆ, ಏನು ಗ್ರಾಮ ಪಂಚಾಯತಿಯಲ್ಲಿ ಯಾರು ಜನಪ್ರತಿನಿಧಿಗಳು ಆಯ್ಕೆ ಮಾಡ್ತಾ ಇದ್ದಾರೆ ಅವರ ಒಂದು ಸಮಕ್ಷಮದಲ್ಲಿ ಅಂದ್ರೆ ಆ ಸಮಕ್ಷಮದಲ್ಲಿ ಏನು ಅರ್ಹ ಫಲಾನುಭವಿಗಳಿಗೆ ಆಯ್ಕೆ ಮಾಡುವಂತ ಒಂದು ವಿಧಾನ ಇದೆ. ಜೊತೆಗೆ ಈ ಈ ಒಂದು ಹೊಣೆಗಾರಿಕೆ ನೇರವಾಗಿ ಗ್ರಾಮ ಪಂಚಾಯತಿ ಅಭಿವೃದ್ಧಿಕಾರಿಗಳನ್ನ ವಹಿಸಬೇಕಂದ್ರೆ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಅಂದರೆ ಆ ಗ್ರಾಮದ ಗ್ರಾಮ ಮತ್ತು ಗ್ರಾಮ ಪಂಚಾಯತಿ ವಿವಿಧ ಒಂದು ಏನು ಏನು ಬಡವರಿದ್ದಾರೆ ಅವರಿಗೆ ಯಾರು ಅರ್ಹರಿದ್ದಾರೆ ಅಂದ್ರೆ ಯಾರು ಏನು ಬಡವತನದಿಂದ ನಿರ್ಗತಿಕರಾಗಿದ್ದಾರೆ ಮತ್ತು ಅವ್ರಿಗೆ ಏನು ವಸತಿ ಇಲ್ಲ ಅವ್ರಿಗೆ ಆ ಒಂದು ಆಯ್ಕೆ ಮಾಡಿ ಆ ಒಂದು ಪಂಚಾಯತ್ ಆಯ್ಕೆ ಮಾಡಿ ಅವರಿಗೆ ಮನೆ ನಿರ್ಮಿಸಿಕೊಡುವಂತ ಜವಾಬ್ದಾರಿ ಒಂದು ಆ ಗ್ರಾಮ ಪಂಚಾಯತಿಯ ಅಭಿವೃದ್ಧಿ ಅಧಿಕಾರಿಗಳಿಗೆ ಇರುತ್ತದೆ. ಆದ್ರೆ ಎಲ್ಲೋ ಒಂದು ಕಡೆ ತಮ್ಮ ಅಭಿವೃದ್ಧಿ ಅಧಿಕಾರಿಗಳು ತಮ್ಮ ಏನು ಅಧಿಕಾರ ಅಧಿಕಾರವನ್ನು ಎಲ್ಲೋ ಒಂದು ಕಡೆ ಏನು ನಿರ್ಲಕ್ಷಿಸಿದ್ದಾರೆ ಅಂತ ಹೇಳ್ಬೋದು. ಜೊತೆಗೆ ಅಲ್ಲಿನ ಸ್ಥಳೀಯ ಪಂಚಾಯತಿಯಲ್ಲಿ ಇರುವಂತ ಏನು ಜನಪ್ರತಿನಿಧಿಗಳು ಆ ಏನು ಈ ಒಂದು ಪಟ್ಟಿಯನ್ನು ಆಯ್ಕೆ ಮಾಡಿ ಮಾಡಿದ್ದಾರೆ ಅಂತ ಅಧಿಕಾರಿಗಳನ್ನು ಸಬೂಬು ನೀಡ್ತಾ ಇದ್ದಾರೆ ಅಂದ್ರೆ ಹೇಳ್ಬೋದು ರಾಧಿಕಾ.
ಎಸ್ ವೆಂಕಟೇಶ್, ನಂದೊಂದು ಪ್ರಶ್ನೆ ಇದೆ. ಇಲ್ಲಿ ಏನು ಆ ಅಧಿಕಾರಿಗಳು ಅವ್ರಿಗೆ ಮನೆ ಕೊಡ್ತಾ ಇದ್ದಾರೆ, ನಮಗ್ ಮನೆ ಇಲ್ದೇದವ್ರಿಗೆ ಮನೆ ಕೊಡ್ತಾ ಇಲ್ಲ ಅಂತ ಒಂದು ಆರೋಪ ಕೇಳಿ ಬರ್ತಾ ಇದೆ. ಇಲ್ಲಿ ನಿಜವಾಗ್ಲೂ ಆ ಮನೆ ಈಗ ಆಲ್ರೆಡಿ ಕೊಟ್ಟಿದ್ದಾರಲ್ಲ, ಅವ್ರಿಗೆ ಮನೆ ಇದೆಯಾ ಅಥವಾ ಇಲ್ವಾ ಅವ್ರಿಗೂ ಸಹ?
ಖಂಡಿತ ನಾವು ನೋಡ್ಬೋದು ರಾಧಿಕಾ. ಯಾಕಂದ್ರೆ ಏನು ಗ್ರಾಮ ಪಂಚಾಯತಿಯಲ್ಲಿ ಏನು ಅಭಿವೃದ್ಧಿ ಅಧಿಕಾರಿಗಳು ಯಾರನ್ನ ಆಯ್ಕೆ ಮಾಡ್ತಾರೆ ಅವರು ಅವ್ರಿಗೆ ಒಂದು ಅಂತಿಮ ಅಂತ ಇರುತ್ತೆ. ಯಾಕಂದ್ರೆ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಏನು ಅರ್ಹ ಫಲಾನುಭವಿಗಳಿರ್ತಾರೆ ಅವ್ರಿಗೊಂದು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಯಾರು ಅರ್ಹ ಅಭ್ಯರ್ಥಿಗಳಿರ್ತಾರೆ ಅಂದ್ರೆ ಯಾರು ಬಡವರು ಇರ್ತಾರೆ ಅವ್ರಿಗೆ ಒಂದು ಆಯ್ಕೆ ಮಾಡುವಂತ ಒಂದು ವಿಧಾನ ಇದೆ. ಎಲ್ಲ ಒಂದು ಕಡೆ ಆ ಗ್ರಾಮಕ್ಕೆ ಒಂದು ಭೇಟಿ ನೀಡಿದ ಭೇಟಿ ನೀಡಿದೆ ಅಥವಾ ಸ್ಥಳೀಯ ಒಂದು ಏನು ಜನಪ್ರತಿನಿಧಿ ಅವರ ಒಂದು ಏನು ಮಾತುಗಳನ್ನ ಕೇಳಿ ಒಂದು ಆಯ್ಕೆ ಮಾಡಿರ್ಬೋದು ಅನ್ನೋದು ಅಲ್ಲಿನ ಗ್ರಾಮಸ್ಥರು ಹೇಳಿಕೆ ನೀಡ್ತಾರೆ. ಅಲ್ಲಿನ ಗ್ರಾಮಸ್ಥರಿಗೆ ಸಹ ನಾವು ಬೆಳಿಗ್ಗೆ ಒಂದು ದೂರವಾಣಿ ಕರೆ ಮಾಡುವ ಮಾಡಿ ಮಾತನಾಡಿದಂತ ಸಂದರ್ಭದಲ್ಲಿ ಹೇಳ್ತಾ ಇದ್ರು. ಯಾಕಂದ್ರೆ ಇಲ್ಲಿನ ಅಧಿಕಾರಿಗಳು ಏನು ಏನು ಸ್ಥಳೀಯರ ಅಂದ್ರೆ ಸ್ಥಳೀಯರ ಒಂದು ಏನು ಇಲ್ಲ ಏನ್ ಊ ಏನು ಗ್ರಾಮಕ್ಕೆ ಭೇಟಿ ನೀಡಿದೆ ಮತ್ತೆ ಏನು ಸ್ಥಳೀಯ ಜನಪ್ರತಿನಿಧಿಗಳ ಒಂದು ಏನು ಮಾತನ್ನ ಕೇಳಿ ಒಂದು ಅಧಿಕಾರಿಗಳ ಒಂದು ಪಟ್ಟಿಗೆ ಆಯ್ಕೆ ಮಾಡಿದ್ದಾರೆ ಅಂತ ನೀವು ಅಲ್ಲಿನ ಗ್ರಾಮಸ್ಥರು ಅಂದ್ರೆ ಅಲ್ಲಿನ ಗ್ರಾಮಸ್ಥರು ಸಿದ್ದನಾಯಕರ ಒಂದು ನೇರ ಆರೋಪ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು ರಾಧಿಕಾ.
ಗಳು ವೆಂಕಟೇಶ್ ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಏನು ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ವಂಚನೆ ನಡೀತಾ ಇದೆ ಅನ್ನೋ ಒಂದಷ್ಟು ಆರೋಪ ನಂಜನಗೂಡಿನಲ್ಲಿ ಕೇಳಿ ಬರ್ತಾ ಇದೆ. ಇನ್ನ ಯೋಜನೆಯ ಆಯ್ಕೆ ಪಟ್ಟಿಯಲ್ಲಿ ಫಲಾನುಭವಿಗಳ ಹೆಸರೇ ಇಲ್ಲ. ನಂಜನಗೂಡು ಜಿಲ್ಲೆಯ ನಲ್ಲಿತಾಳಪುರ ಗ್ರಾಮದಲ್ಲಿ ಈ ಘಟನೆ ನಡೆದಿರುವಂತದ್ದು. ಇನ್ನ ನೋಡೋದಾದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಅರ್ಜಿಯನ್ನ ಸಲ್ಲಿಸಿದಂತ ಫಲಾನುಭವಿಗಳು ಅಂದ್ರೆ ಏನು ಗ್ರಾಮದ ಐದು ಜನರಿಗೆ ಮಾತ್ರ ಪಂಚಾಯಿತಿ ಅಧಿಕಾರಿಗಳು ವಂಚನೆ ಮಾಡಿದ್ದಾರೆ. ಅವ್ರಿಗೆ ಬೇಕಾದವರಿಗೆ ಮಾತ್ರ ಮನೆಗಳನ್ನ ನೀಡಿ ಹೆಸರನ್ನ ಇಲ್ಲಿ ನಮ್ಮ ಹೆಸರುಗಳನ್ನ ಕೈ ಬಿಟ್ಟಿದ್ದಾರೆ. ಇನ್ನು ನಮ್ಗೆ ಬದುಕೋದಕ್ಕೆ ಮನೇನೂ ಸಹ ಇಲ್ಲ, ನಮ್ಗೆ ಮೋಸ ಮಾಡಿದ್ದಾರೆ ಅಂತ ಹೇಳಿ ಇವಾಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಏನು ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ವಂಚನೆ ಆಗ್ತಾ ಇದೆ ಅಥವಾ ವಂಚನೆ ಆಗಿದೆ ಅಂತ ಈಗ ಫಲಾನುಭವಿಗಳು ಒಂದಷ್ಟು ಆರೋಪವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬನ್ನಿ, ಇದ್ರ ಬಗ್ಗೆ ಮಾತನಾಡೋದಕ್ಕೆ ಸಿದ್ದನಾಯಕ್ ಅಂತ ಅಲ್ಲಿನ ಗ್ರಾಮಸ್ಥರು ದೂರವಾಣಿ ಸಂಪರ್ಕದ ಮೂಲಕ ನನ್ನೊಟ್ಟಿಗಿದ್ದಾರೆ. ಎಸ್ ಎಸ್ ಸಿದ್ದನಾಯಕ್ ಅವರೇ, ಏನದು ಒಂದಷ್ಟು ಈಗ ಮೋಸ ಮಾಡಿದ್ದಾರೆ ಅಧಿಕಾರಿ ಅಂತ ಹೇಳ್ತಾ ಇದ್ದೀರ ಹೇಳ್ತಾ ಇದ್ದಾರೆ, ಇದ್ರ ಬಗ್ಗೆ ಏನ್ ಹೇಳ್ತೀರಿ ನೀವು?
ಹಲೋ ಮೇಡಮ್ ಅವರೇ, ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ
ಹ್ಮ್ ಹ್ಮ್ ಹೇಳಿ. ಹ್ಮ್ ಹ್ಮ್
ಜಿ ಪಿ ಎಸ್ ಆಗಿತ್ತು ಇನ್ನ ಸೆಂಟ್ರಲ್ ಗೌರ್ಮೆಂಟ್ ಇಂದ ಪಟ್ಟಿ.
ಸರಿ.
ಅವಾಗ ನಮ್ಮ ಎಸ್ ಟಿ ಸಮುದಾಯಕ್ಕೆ ಒಂದು ಹತ್ತು ಮನೆ ಬಂದಿದ್ದು ನಮ್ಮ ಗ್ರಾಮಕ್ಕೆ.
ಹ್ಮ್ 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 ಹ್ಮ್
ಒಟ್ಟು ಪಂಚಾಯತಿಗೆ ಒಂದು ಮೂವತ್ತೈದು ಏನೋ ಬಂದಿದ್ದು, ಅದರಲ್ಲಿ ನಮ್ಮ ಗ್ರಾಮಕ್ಕೆ ಒಂದು ಹತ್ತು ಮನೆ ಬಂದಿದ್ದು.
ಹ್ಮ್ ಹ್ಮ್ ಸರಿ.
ಅದು ಸೀರಿಯಲ್ ಪ್ರಕಾರ ಮನೆ ಕೊಡ್ಬೇಕು,
ಹ್ಮ್ ಹ್ಮ್
ಒಂದು ಎರಡರಿಂದ ಸ್ಟಾರ್ಟ್ ಆಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಆದ್ರೆ ಅಲ್ಲಿ ಒಂದನೇ ನಂಬರ್ನವ್ರಿಗೆ ಡಿಲೀಟ್ ಆಗಿದೆ, ಮತ್ತೆ ಮೂರು ನಾಲ್ಕು ಅನ್ನೋ ನಂಬರ್ಗೆ ಡಿಲೀಟ್ ಆಗಿದೆ, ಮತ್ತೆ ಮದ್ ಮಧ್ಯೆ ಮದ್ ಮಧ್ಯೆ ಡಿಲೀಟ್ ಆಗಿ ಮನೆ ಕೊಟ್ಟವ್ರೆ.
ಹ್ಮ್ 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 ಹ್ಮ್
ಇದ್ರ ಹೊಣೆನ ನಮ್ಮ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಹೊಣೆ ಇದು.
ಹ್ಮ್ ಹ್ಮ್ ಎಸ್, ಇದ್ರ ಬಗ್ಗೆ ನೀವು ಅವ್ರನ್ನ ಕೇಳಿದ್ರ ಇದು ಯಾಕೆ ಈ ತರ ಆಯ್ತು ಮದ್ ಮಧ್ಯದಲ್ಲಿ?
ಯಾಕಂದ್ರೆ ಅವ್ರನ್ನ ಕೇಳಿದ್ವಿ ಮೇಡಮ್ ಅವ್ರೆ, ಕೇಳಿದ್ವಿ.
ಹ್ಮ್ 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 ಏನ್ ಹೇಳಿದ್ರು?
ಅವ್ರು ಕೇಳಿದಾಗ ಇದಕ್ಕೂ ನನಗೂ ಸಂಬಂಧ ಇಲ್ಲ, ನಾನ್ ಮಾಡಿಲ್ಲ ಅಂತ ಹೇಳ್ತಾವ್ರ.
ಹ್ಮ್ ಹ್ಮ್ ಅವ್ರ ಗಮನಕ್ ಬಂದಿಲ್ವಂತ, ಅವ್ರು ಸಂಬಂಧ ಇಲ್ಲ ಅಂತಾನೆ ಏನ್ ಅರ್ಥ ಅಂತ?
ಹಾ, ಇದು ನನಗ್ ಗೊತ್ತಿಲ್ಲ, ನನಗ್ ಗೊತ್ತಿಲ್ಲದೆ ಆಗಿರೋದು ಇದು.
ಹ್ಮ್ ಹ್ಮ್ ಹ್ಮ್
ನಾವು ಅದನ್ನ ಪ್ರಶ್ನೆ ಮಾಡಿ ಕೇಳಿದ್ವಿ.
ಸರಿ.
ಮೇಡಮ್ ಅವ್ರ, ಇದು ಇದ್ರ ಇದು ಜವಾಬ್ದಾರಿ ನಿಮ್ಗೆ ಬಂದಿರೋದು.
ಹ್ಮ್ ಹ್ಮ್
ಪಟ್ಟಿ ಬಂದ್ಮೇಲೆ ಪಟ್ಟಿ ಪ್ರಕಾರ ನೀವು ಮನೆ ಕೊಡ್ಬೇಕು.
ಹೌದು ಹೌದು.
ಫಲಾನುಭವಿಗಳ ಮನೆಗೆ ಹೋಗಿ ನಿಮ್ಗೆ ಮನೆ ಬಂದಿದೆ, ನೀವು ನಿಮ್ಗೆ ಅವಶ್ಯಕತೆ ಇದೆಯಾ ಅಂತ ಕೇಳ್ಬೇಕು.
ಹ್ಮ್ ಹ್ಮ್
ಅವ್ರ ಗಮನಕ್ಕೆ ತರದೆ ನೇರ ನೇರ ಡಿಲೀಟ್ ಮಾಡಿ ನೀವು ಮನೆ ಮುಂದಕ್ಕೂ ಹಾಕ್ಬೇಕಾದ್ರೆ ಕಾರಣ ಏನು ಅಂತ ಕೇಳೋದು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಅವರು ನನಗ್ ಗೊತ್ತಿಲ್ಲ ಇದು.
ಹ್ಮ್ ಹ್ಮ್
ಪ್ರತಿ ಉತ್ತರ ಅವ್ರು ಕೇಳ್ತಾ ಹೇಳ್ತಾ ಇರೋದೇನಪ್ಪ ಅಂದ್ರೆ ಇದು ನನಗ್ ಗೊತ್ತಿಲ್ಲ.
ಅಲ್ಲ, ಅಧಿಕಾರಿಯಾಗಿ ನನಗ್ ಗೊತ್ತಿಲ್ಲ ಅಂತ ಹೇಳ್ತಾರಲ್ಲ, ಮತ್ತೆ ಇನ್ನೇನ್ ಕೆಲ್ಸ ಮಾಡ್ತಾ ಇದ್ರಂತೆ ಅವರು ಅಂತ ಹ್ಮ್ ಹ್ಮ್
ಅವ್ರು ಹೇಳ್ತಾ ಇರೋದು ಇದೇ ಪ್ರಶ್ನೆ. ನೀವು ಮಾಡಿಲ್ಲ ಅಂದ್ರೆ ಇನ್ಯಾರು ಮಾಡಿದರು?
ಹೌದು, ಅವ್ರ ಗಮನಕ್ಕೆ ಬಂದಿರುತ್ತೆ.
ಅದಕ್ಕೆ ಆನ್ಸರ್ ಕೊಡಿ.
ಹ್ಮ್ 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 ಹ್ಮ್
ಇಲ್ಲ ನಾನು ಮಾಡಿಲ್ಲ ಅಲ್ವಾ, ನೀವು ಲೆಟರ್ ಕೊಡಿ.
ಹೌದು,
ನೀವು ಮಾಡಿಲ್ಲ ಅಂತ ಲೆಟರ್ ಕೊಡಿ.
ಹ್ಮ್ ಹ್ಮ್ ಹ್ಮ್
ಅದು ಮುಂದೆ ಇ ಒ ಹತ್ರನ ಇಲ್ಲ ಜೆಡ್ ಪಿ ಹತ್ರನ ಮುಂದೆ ಅಧಿಕಾರಿಗೆ ಮೇಲಧಿಕಾರಿಗಳ ಹತ್ರ ನಾವು ಹೋಗಿ ಕೇಳ್ತೀವಿ.
ಖಂಡಿತ ಖಂಡಿತ. ಏನಂದ್ರು ಅದಕ್ಕೆ ಅವರು?
ಹಾ, ನೀವ್ ಯಾಕೆ ಕೊಡ್ತಾ ಇಲ್ಲ ಅದನ್ನ ನಾವು ಕೇಳ್ತಾ ಇದ್ವಿ ಮೇಡಮ್ ಅವರೇ.
ಹ್ಮ್ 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 ಹ್ಮ್
ಅವರು ಯಾವುದೇ ಇದಕ್ಕೂ ನಮ್ಗೆ ಸ್ಪಂದಿಸ್ತಾ ಇಲ್ಲ. ನಾನು ಒಬ್ಬ ಸಾರ್ವಜನಿಕವಾಗಿ ಹೇಳ್ತಾ ಇರೋದಷ್ಟೇ, ನನಗೇನು ಅನ್ಯಾಯ ಆಗಿಲ್ಲ, ನನಗೆ ಮನನೂ ಬಂದಿಲ್ಲ.
ಹ್ಮ್ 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 ಹ್ಮ್
ನಾನು ಒಬ್ಬ ಪಬ್ಲಿಕ್ಸು, ಸಾರ್ವಜನಿಕವಾಗಿ ನಾನು ಕೇಳ್ತಾ ಇರೋದಷ್ಟೇ.
ಹ್ಮ್ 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 ಎಸ್
ಇದನ್ನ ಅವರು ಇದಕ್ಕೆ ನನಗೆ ಸ್ಪಂದಿಸ್ತಾ ಇಲ್ಲ ನಮ್ಗ.
ಎಸ್ ಸಿದ್ನಾಯಕ್ ಅವರೇ, ಈಗ ಏನು ಇವರೊಂದು ಆ ಹೆಸರನ್ನ ಬದಲಾಯಿಸಿದ್ದಾರೆ ಅಂತ ಹೇಳ್ತಾ ಇದಾರಲ್ಲ, ಅಂದ್ರೆ ಅವ್ರಿಗೆಲ್ಲ ಮನೆ ಇದೆಯಾ ಅಥವಾ ಅವ್ರಿಗೂ ಸಹ ಮನೆ ಇಲ್ವಾ?
ಹಾ ಹೇಳಿ ಮೇಡಮ್ ಅವರೇ. ಅದನ್ನ ಮೇಲ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದವರು ಹೋಗಿ ಪ್ರತಿ ಒಂದ್ ಮನೆಗೂ ನೋಡಿ ಅವ್ರಿಗೆ ಮನೆ ಇದೆಯಾ ಮನೆ ಇಲ್ವೋ ಅನ್ನೋದನ್ನ ನೋಡೋ ಜವಾಬ್ದಾರಿ ಅವ್ರದ್ದು.
ಹ್ಮ್ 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 ಹೌದು ಹ್ಮ್ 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 ಹ್ಮ್
ಅದು ಸಾರ್ವಜನಿಕವಾಗಿ ನಾವು ಹೇಳೋ ರೀತಿ ಇಲ್ಲ. ನಾವು ಹೇಳೋದೇನ ಪ್ರತಿಯೊಬ್ಬರಿಗೂ ಕೊಡಿ ಅಂತ ನಾವ್ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಮನೆ ಇದೆ, ಹಳ ಮನೆ, ಹಿಂದೆ ಅವರ ತಾತ ಮುತ್ತಾತ ಕಟ್ಟಿರೋ ಮನೆ ಅದು.
ಹೌದ್ ಹೌದ್ ಹ್ಮ್ ಹ್ಮ್
ಆದ್ರೆ ಸರ್ಕಾರ ಕೊಟ್ಟಿರೋದೇನು, ಈಗ ಮನೆಗಿನೇ ಉಂಟ್ಕೊಂಡಿದ್ರೆ, ಹಂಚಿನ ಮನೆ ಇದ್ರೆ ಈ ತರದವ್ರಿಗೆ ಸರ್ಕಾರ ಕೊಟ್ಟಿದೆ ಅಲ್ವಾ.
ಹ್ಮ್ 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 ಖಂಡಿತ. ಹ್ಮ್ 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 ಹ್ಮ್
ಆಮೇಲೆ ಆಲ್ರೆಡಿ ಜಿ ಪಿ ಎಸ್ ಮಾಡವ್ರೆ. ಜಿ ಪಿ ಎಸ್ ಆದ್ಮೇಲೆ ಅವ್ರ ಮನೆ ಬಂದು ಇವ್ರು ನೋಡಿ ಮನೆ ಕೊಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಇಲ್ಲ ಅವ್ರ ಮನೆಗೆ ಅವಶ್ಯಕತೆ ಇಲ್ಲ ಅಂದ್ರೆ ಬಂದು ಅವ್ರಿಗೆ ಹೇಳ್ಬೇಕು.
ಹ್ಮ್ ಹ್ಮ್
ಅವ್ರು ಪ್ರತಿ ಉತ್ತರ ಏನ್ ಹೇಳ್ತಾವ್ರೆ ಅಂದ್ರೆ, ನಾವು ಹೋಗಿಲ್ಲ, ನಾನು ಅವ್ರ ಮನೆಗೆ ಕೇಳಿಲ್ಲ, ಪಂಚಾಯತಿಲಿ ನಾವು ಮಾಡಿದ್ವಿ ಪಟ್ಟಿನ ಅಂತ ಉತ್ತರ ಹೇಳ್ತಾರೆ.
ಹ್ಮ್ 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 ಹ್ಮ್
ಆಮೇಲೆ ಅಲ್ಲಿ ಕಂಪ್ಯೂಟರ್ ಆಪರೇಟರ್ ಪ್ರತಿ ಉತ್ತರ ಅವ ಬರ ಸ್ವಲ್ಪ ಅವರು ನೆಟ್ಟಗೆ ಮಾತಾಡ್ತಾರೆ.
ಹ್ಮ್ ಹ್ಮ್
ಕಂಪ್ಯೂಟರ್ ಅಲ್ಲಿ ಇರೋಂತ ಒಬ್ರು ವ್ಯಕ್ತಿ ಯಾವುದೇ ನಮಗೆ ಉತ್ತರನ ಸ್ಪಂದಿಸ್ತಾ ಇಲ್ಲ,
ಹ್ಮ್ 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 ಎಸ್
ಯಾವುದೇ ಉತ್ತರನ ಸ್ಪಂದಿಸ್ತಾ ಇಲ್ಲ.
ಹ್ಮ್ ಹ್ಮ್
ಇದಕ್ಕೆ ಮೇಲಾಧಿಕಾರಿಗಳಾದಂತವ್ರು ಇದಕ್ಕೆ ತನಿಖೆ ಮಾಡಿ ಸೂಕ್ತ ಕ್ರಮ ಕೈಗೊಳ್ಬೇಕು ಅಷ್ಟೇ.
ಹ್ಮ್ ಹ್ಮ್ ಎಸ್ ಈಗ ಏನು ಫಲಾನುಭವಿಗಳಂದ್ರೆ ನಮ್ಗೆ ಏನು ಮೋಸ ಆಗಿದೆ ಅಂತ ಹೇಳ್ತಿದ್ದಾರೆ, ಅವ್ರು ಏನ್ ಹೇಳ್ತಾರೆ ಇದ್ರ ಬಗ್ಗೆ? ಏನಾದ್ರು ಹೋರಾಟ ಮಾಡ್ತೀವಿ ಅಂತ ಹೇಳ್ತಿದ್ದಾರಾ?
ಅವರು ಪಂಚಾಯತಿಲೂ ಕೇಳ್ತಾವ್ರ ಮೇಡಮ್ ಅವ್ರೆ, ಅವರು ನನ್ಗೆ ಯಾಕೆ ಮನೆ ಕೊಟ್ಟಿಲ್ಲ, ಬಂದಿರೋ ಪಟ್ಟಿನ ಯಾಕೆ ನಾನು ಡಿಲೀಟ್ ಮಾಡಿದಾರೆ ಅಂತ ಅವ್ರು ಕೇಳ್ತಾವ್ರ.
ಹ್ಮ್ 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 ಹ್ಮ್
ಅದಕ್ಕೆ ಅವರು ಇದೇ ಉತ್ತರ ಸೇಮ್, ನನಗ್ ಗೊತ್ತಿಲ್ಲ ನನಗ್ ಗೊತ್ತಿಲ್ಲ.
ಎಸ್ ಧನ್ಯವಾದಗಳು ಸಿದ್ನಾಯಕ್ ಅವರೇ ಇಷ್ಟೊತ್ತು ಈಡನ್ಸ್ ನ್ಯೂಸ್ ಜೊತೆ ಮಾತನಾಡಿದ್ದಕ್ಕೆ.
ಆಯ್ತು ಮೇಡಮ್ ಸರ್.
ಎಸ್ ಏನು ಇಲ್ಲಿ ಆ ಮನೆ ಬಂದಿರೋರ್ಗೆ ಮನೆ ಕೊಟ್ಟಿಲ್ಲ, ಅಟ್ಲೀಸ್ಟ್ ಅಧಿಕಾರಿಗಳಾದ್ರೂ ಬಂದು ಒಂದ್ ಒಮ್ಮೆ ಭೇಟಿ ನೀಡಿ ಯಾರ್ಯಾರಿಗೆ ಮನೆ ಬಂದಿದೆ ಅಥವಾ ಯಾರ ಹೆಸರಲ್ಲಿ ಯಾರಿಗೆ ಮನೆ ಇದೆ ಈ ತರ ಒಂದಷ್ಟು ಅಲ್ಲಿ ಆ ಪರಿಶೀಲನೆ ಕೂಡ ಆಗಿಲ್ಲ. ಪಂಚಾಯಿತಿ ಕಟ್ಟೆಯಲ್ಲಿ ಮನೆ ಬಂದಿದೆ ಅಂತ ಹೇಳಿ ಒಂದಷ್ಟು ಆಯ್ಕೆಯಾದ ಜನರಿಗೆ ಇಲ್ಲಿ ಮನೆ ಕೊಟ್ಟಿದ್ದಾರೆ, ನಮಗೆ ಮನೆ ಕೊಟ್ಟಿಲ್ಲ ಅಂತ ಹೇಳಿ ಒಂದಷ್ಟು ಆ ಫಲಾನುಭವಿಗಳು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಹ್ಮ್ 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 ಮ್ಯಾಮ್ ಏನದು ಪ್ರ- ಅಲ್ಲ, ಆ, ಏನು ಅಂತ ಹೇಳಿದ್ರೆ ಈಗ ಅಲ್ಲಿ ಒಂದು ಅಷ್ಟು ಆಕ್ರೋಶ ವ್ಯಕ್ತ ಆಗ್ತಾ ಇದೆ, ನಮ್ಗೆ ಮನೆ ಬಂದಿದೆ ಆದ್ರೆ ನಮ್ಮ ಹೆಸರನ್ನ ತೆಗ್ದಾಕ್ಬಿಟ್ಟಿದ್ದಾರೆ, ನಮಗ್ ಮನೆ ಕೊಟ್ಟಿಲ್ಲ ಅಂತ ಹೇಳಿ ಅವರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಅವ್ರ ಮನೆ
ಆಕ್ಚುಲಿ ಏನ್ ಆಗಿದೆ ಅಲ್ಲಿ?
ಯಾವ ಚಾನಲ್
ನಾವು Edens News Channel ಇಂದ ಕಾಲ್ ಮಾಡ್ತಾ ಇರೋದು.
ಹಾ ಹಾ
ಹ್ಮ್ ಹೇಳಿ ಏನ್ ಆಗಿದೆ ಅಲ್ಲಿ, ಏನಕ್ಕೆ ಈ ತರ ಅಲ್ಲಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ?
ಅದು ಮೇಡಮ್, ಮೆಂಬರ್ಸ್ ಮೆಂಬರ್ಸ್ ಕೆಲವರು ಮನೆ ತಗೊಳ್ಳೋ ಅವರು ಅವರು ಮನೆ ತಗೊಳಕ್ಕೋಸ್ಕರ ಮೇಲ್ಗಡೆ ಇರೋದನ್ನ ಡಿಲೀಟ್ ಮಾಡ್ಸಿರ್ಬೋದು.
ಹ್ಮ್ ಹ್ಮ್
ಈಗ ಅವ್ರಿಗೆ ಪರಿಹಾರ ಏನಂದ್ರೆ ಸಮಸ್ಯೆ ಕ್ಲಿಯರ್ ಮಾಡೋದು, ಬಸವ ಸ್ಕೀಮ್ ಅಲ್ಲಿ ಮನೆ ಬರುತ್ತೆ ಈಗ,
ಹ್ಮ್ ಹ್ಮ್ ಹ್ಮ್
ಅದ್ರಲ್ಲಿ ಕೊಡ್ಬೋದು ಅವ್ರಿಗೆ.
ಹ್ಮ್ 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 ಮ್ಯಾಮ್ ಅದು ನಿಮ್ಮ ಗಮನಕ್ ಬಂತ? ಈಗ ನೀವ್ ಏನ್ ಹೇಳಿದ್ರೆ ಅವರು ಡಿಲೀಟ್ ಮಾಡ್ತಿದ್ದಾರೆ ಅಂತ ನಿಮ್ ಗಮನಕ್ ಬಂದಿದ್ಯಾ ಹಾಗಾದ್ರೆ?
ನನ್ನ ಗಮನಕ್ಕೆ ಬಂದಿರ್ಲಿಲ್ಲ ಮೇಡಮ್ ಅದು. ಈಗ ಗೊತ್ತಾಗಿದ್ದೆ ಅವ್ರ ಕಂಪ್ಲೇಂಟ್ ಬಂದು ಅರ್ಜಿದಾರರು ಬಂದು ಹೇಳದ್ಮೇಲೆ ಗೊತ್ತಾಗಿದ್ದು.
ಹ್ಮ್ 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 ಸ ಇವಾಗ ಗೊತ್ತಾಗಿದೆ ಅಂತ ಹೇಳ್ತೀರಿ, ಯಾವ ರೀತಿ ಕ್ರಮ ತಗೋತೀರಿ ಹಾಗಾದ್ರೆ ಅವ್ರ ಮೇಲೆ?
ಅದೇ ಮೇಡಮ್, ಮೆಂಬರ್ಶಿಪ್ ಕಳಿಸ್ತೀವಿ ನಾವು ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಗೆ. ಈಗ ಮೆಂಬರ್ದೇ ಮನೆ ತಗೊಂಡಿದ್ದಾರೆ,
ಹ್ಮ್ ಹ್ಮ್
ಮತ್ತೆ ಮೆಂಬರ್ ರಿಲೇಷನ್ ಅವ್ರ ಮನೆ ಆಗಿದೆ, ಇದು ನಮಗ್ ಗೊತ್ತಿಲ್ದೇನೆ ಆಗಿದೆ ಅಂತ ನಾವು ಬರಿತೀವಿ ನಾವು.
ಹ್ಮ್ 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 ಗೊತ್ತಿಲ್ದೇನೆ ಆಗಿದೆ ಅಂತ ಹೇಳ್ತಾ ಇದ್ದೀರಿ. ಆಯ್ತಾ, ಇಲ್ಲಿ ನೋಡಿದ್ರೆ ಮನೆ ಇಲ್ಲ ಅಂತ ಅಲ್ಲಿನ ಜನ ಪರದಾಡ್ತಾ ಇದ್ದಾರೆ.
ಹೌದು,
ಏನ್ ಮೇಡಮ್ ಇಷ್ಟೊಂದು ಅಸಡ್ಡೆ ಆಗ್ಬಿಟ್ರೆ?
ಅದನ್ನೇ ಮೇಡಮ್, ಯಾರು ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಯಾಕಂದ್ರೆ ಇದು ಪಾಸ್ವರ್ಡ್ ಸ್ಕೀಮ್ ಅವಾ ಆವಾಸ್ ಯೋಜನೆ ಅಂತ ಗ್ರಾಮ ಪಂಚಾಯತಿ ಒಂದ್ ಪಾಸ್ವರ್ಡ್ ಇರಲ್ಲ, ಅದು ಇಡೀ ತಾಲೂಕಿಗೆ ಒಂದಿರುತ್ತೆ.
ಹ್ಮ್ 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 ಸರಿ.
ಅಂದ್ರೆ ಆ ತಾಲೂಕಲ್ಲಿ ಯಾವ ಪಂಚಾಯತಿ ಅವರು ಓಪನ್ ಮಾಡ್ಬೋದು, ಯಾವ ಕಂಪ್ಯೂಟರ್ ಆಪರೇಟರ್ ಯಾರು ಓಪನ್ ಮಾಡ್ಬೋದು ಅದನ್ನ.
ಹ್ಮ್ ಹ್ಮ್ ಹ್ಮ್
ನಮ್ಮ ಪಂಚಾಯತಿ ಕಂಪ್ಯೂಟರ್ ಆಪರೇಟರ್ ಓಪನ್ ಮಾಡ್ಬೋದು ಅಂತ ಏನಿಲ್ಲ.
ಹ್ಮ್ ಹ್ಮ್ ಹ್ಮ್
ಪಾಸ್ವರ್ಡ್ ಒಂದೇ ಇರೋದ್ರಿಂದ ತಾಲೂಕಿಗೆ ಯಾರು ಮಾಡಿದ್ದಾರೆ ಅಂತ ಅದನ್ನು ನಾವು ಪರಿಶೀಲನೆ ಮಾಡಿಸ್ಬೇಕು ಮೇಡಮ್.
ಹ್ಮ್ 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 ಇನ್ನು ಎಷ್ಟು ಸಮಯ ಬೇಕಾಗುತ್ತೆ ಹಾಗಾದ್ರೆ ನೀವು ಪರಿಶೀಲನೆ ಮಾಡಿ ಇವ್ರಿಗೆ ಮನೆ ಬರ್ಸ್ಕೊಡೋ ತನಕ?
ಈ ಬಸವ ಸ್ಕೀಮ್ ಬಂದ ತಕ್ಷಣ ಮಾಡ್ಕೊಡ್ತೀವಿ ಅವ್ರಿಗೆ.
ಹ್ಮ್ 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 ಎಸ್, ಧನ್ಯವಾದಗಳು ಇಷ್ಟೊತ್ತು Edens News ಜೊತೆ ಮಾತನಾಡಿದ್ದಕ್ಕೆ. ಆದಷ್ಟು ಬೇಗ ಯಾರು ಮನೆ ಇಲ್ಲ ಅಂತ ಪರದಾಡ್ತಾ ಇದ್ದಾರೆ ಮತ್ತೆ ಮೋಸ ಹೋಗಿದ್ದಾರೆ ಅವ್ರಿಗೆ ನ್ಯಾಯವನ್ನ ಕೊಡಿಸುವಂತ ಕೆಲಸವನ್ನ ಮಾಡಿ ಅಲ್ಲಿನ ಪಿ ಡಿ ಒ ಆಗಿ. ಧನ್ಯವಾದಗಳು. ಎಸ್, ಇಷ್ಟೊತ್ತು ಅಲ್ಲಿನ ಏನು ನಲ್ಲಿತಾಳಪುರ ಪಿ ಡಿ ಒ ಶ್ವೇತಾ ಅವರು ಮಾತನಾಡಿದ್ರು, ಏನೋ ಒಂದಷ್ಟು ಕೇರ್ಲೆಸ್ ಆಗಿ ಕೂಡ ಮಾತನಾಡಿದ್ರು. ಮೇಡಮ್, ಅದು ನಮ್ಮ ಆ ಗಮನಕ್ಕೆ ಬಂದಿಲ್ಲ. ಆ, ಯಾಕಂತ ಹೇಳಿದ್ರೆ ಎಲ್ಲಾ ತಾಲೂಕಿಗೂ ಒಂದೇ ರೀತಿಯಾದಂತ ಪಾಸ್ವರ್ಡ್ ಇರುತ್ತೆ, ಆದ್ರಿಂದ ನಮ್ಗೆ ಈ ಒಂದು ಆ ಗಮನಕ್ಕೆ ಬಂದಿಲ್ಲ ಅಂತ ಹೇಳಿ ಒಂದಷ್ಟು ಕೇರ್ಲೆಸ್ ಆಗಿ ಮಾತನಾಡಿದ್ರು. ಆ ಒಟ್ಟಾರೆಯಾಗಿ ಇವರ ಒಂದು ಅಸಡ್ಡೆ ಅಥವಾ ಬೇಜಾರ ಬೇಜವಾಬ್ದಾರಿತನದಿಂದ ಇವಾಗ ಅಲ್ಲಿನ ಆ ರೈತರು ಅಂದ್ರೆ ಮನೆ ಇಲ್ದಿದವರು, ಆ ಒಂದಷ್ಟು ಫಲಾನುಭವಿಗಳು ಮನೆ ಬಂದಿದ್ರು ಸಹ ನಮ್ಮ ಅವರ ಮನೆಯನ್ನ ಅಂದ್ರೆ ಬೇರೆ ಹೆಸರಿಗೆ ಬದಲಾಯಿಸಿದ್ದಾರೆ ಅನ್ನೋ ಆರೋಪವನ್ನ ಧ್ವನಿ ಎತ್ತಿದ್ದಕ್ಕೆ ಇವತ್ತು ಗೊತ್ತಾಗ್ತಾ ಇದೆ ಅಂತ ಹೇಳಿ ಅಲ್ಲಿನ ಪಿ ಡಿ ಒನೇ ಸ್ವತಃ ಇಡನ್ ಜೊತೆ ಮ- ಏನೋ ಮಾತನಾಡಿರುವಂತದ್ದು. ಆ ಒಟ್ಟಾರೆಯಾಗಿ ಇಲ್ಲಿ ಮೋಸ ಆಗಿರೋದಂತೂ ನಿಜ. ಆ ಇಡನ್ಸ್ ನ್ಯೂಸ್ ನಲ್ಲಿ ಇದು ಬಟಾ ಬೈಲಾಗಿದೆ. ಏನೋ ಅಧಿಕಾರಿಗಳು ಅಂದ್ರೆ ಮೇಲ ಅಲ್ಲಿನ ಪ್ರಭಾವಿಗಳು ಅವ್ರಿಗೆ ಯಾರಿಗ್ ಬೇಕು ಅವ್ರಿಗೆ ಮಾತ್ರ ಹೆಸರುಗಳನ್ನ ಚೇಂಜ್ ಮಾಡ್ಕೊಂಡಿದ್ದಾರೆ. ಯಾಕ್ರಿ ಸ್ವಾಮಿ ಬೇರೆಯವ್ರಿಗೆ ಮನೆ ಬೇಡವಾ? ನಿಮ್ಗೆ ಬೇಕಾದವ್ರು ಮಾತ್ರ ಚೆನ್ನಾಗಿರ್ಬೇಕು, ಆ, ಇಲ್ಲಿ ಅವ್ರಿಗೆ ಮನೆ ಇದ್ರೂ ಪಹ ಇನ್ನೊಂದು ಮನೆ ಬೇಕು ಅಂತ ಹೇಳಿ ಈ ತರ ಯೋಚನೆ ಮಾಡ್ತಾ ಇದ್ದೀರಿ. ಆ ಈ ಜನಗಳೆಲ್ಲ ಏನ್ ಮಾಡ್ಬೇಕು ಹಾಗಾದ್ರೆ? ಮನೆ ಇಲ್ಲ ಅಂತ ತಾನೇ ಅವರು ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಏನೋ ಕಷ್ಟಪಟ್ಟು, ಅದು ಜನರು ಒಂದಷ್ಟು ಕಷ್ಟಪಟ್ಟು ಈ ಒಂದು ಯೋಜನೆಯನ್ನ ಹಾಕೊಂಡಿರ್ತಾರೆ, ಜಿ ಪಿ ಎಸ್ ಆಗಿದೆ ಅಂತೇಳಿ ನಿಟ್ಟುಸಿರು ಸಹ ಬಿಟ್ಟಿರ್ತಾರೆ. ಆದ್ರೆ ಈ ತರ ನೀವು ಒಂದಷ್ಟು ತಿಳಿದಿರೋರೆ ಈ ತರ ಮಾಡ್ಬಿಟ್ರೆ ಆ ಒಂದು ಫಲಾನುಭವಿಗಳು ಎಲ್ಲಿ ಹೋಗ್ಬೇಕಾಗಾದ್ರೆ?
ಅದು ಜವಾಬ್ದಾರಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳದು ಜವಾಬ್ದಾರಿ ತಗೋಬೇಕು.
ಮಾತಾಡೋ.
ಮನೆಗಳು ಆನ್ಲೈನ್ ಅಲ್ಲಿ ಮನೆಗಳು ಬಂದ್ಮೇಲೆ ಡಿಲೀಟ್ ಹೆಂಗ್ ಮಾಡಿದ್ರು ಅಂತ ನಾವು ಕೇಳೋದು ಯಾರ ಮೇಲೆ? ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳನ್ನ. ಅದಕ್ಕೆ ಅವರು ಆನ್ಸರ್ ಕೊಡ್ಬೇಕು. ಮತ್ತೆ ಯಾರು ಅದಕ್ಕೆ ಉತ್ತರ ಕೊಡಂಗಿಲ್ಲ, ಬೇರೆಯವ್ರು ಯಾರು ಇದಕ್ಕ ಕಾರಣ ಇಲ್ಲ. ನಾವು ಯಾರನ್ನು ದೂಷಿಸಲ್ಲ, ಬೇರೆಯವರು ನಾವು ಯಾರನ್ನು ದೂಷಿಸಲ್ಲ. ನಾವು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಮಾತ್ರ ನಾವು ಜವಾಬ್ದಾರಿ.
ಗೌಡ್ರೆ, ನನ್ಗ ಈಗ ಪಟ್ಟಿಗೆ ಸೇರ್ತಿರ್ತೀರ, ನಾನು ಪಟ್ಟಿಗೆ ಸೇರ್ತಿದ್ರು ಗೊತ್ತೇ ಇದ್ದಿಲ್ಲ ಪಟ್ಟಿಗೆ.
ಆಯ್ತಾ? ಅವರು ಉತ್ತರ ಕೊಡಿ, ಆನ್ಸರ್ ಕೊಡಿ. ಅದೇನಾಗಲ್ಲ, ಅದನ್ನ ನೀವು ಕ್ಲಿಯರ್ ಮಾಡಿ. ಅವ್ರ ಬೇರೆಯವರು ಯಾರು ಇದಕ್ಕ ಬೇರೆಯವರು ಮೇಡಮ್ ಅವರೇ ಇದಕ್ಕೆ ಯಾರು ಅಲ್ಲ, ಬೇರೆಯವರು ಯಾರು ಇಲ್ಲಿ ಇಲ್ಲ, ಯಾರು ಇಲ್ಲಿ ಪ- ಬ- ಇದು ಇಲ್ಲ, ಯಾರು ನಾವು ಅವ್ರು ಮಾಡೋರು ಇವ್ರು ಮಾಡೋರು ಅಂತ ಯಾರ ಬಗ್ಗೆನೂ ಹೇಳ್ತಾ ಇಲ್ಲ.
ಪುಡಿ ಮರ ಇಲ್ಲ.
ಇಲ್ಲಿ ಏನಪ್ಪ ಅಂದ್ರ ಡಿಲೀಟ್ ಮಾಡೋರಲ್ಲ, ಒಂದನೇ ನಂಬರ್ ಡಿಲೀಟು,
ಈಗ ಸಿದ್ಧಾರ್ಥ ಸಿದ್ಧಾರ್ಥ ಸೆಕೆಂಡ್ ಮಾತಾಡ್ತೀನಿ ಗುರುಗಳ
ಎರಡನೇದು ಮಾಡ್ಲಿ ಬಿಡಿ ಸಾ ಗೌಡ್ರೆ, ಮಾಡ್ಲಿ ಬಿಡಿ, ಮಾಡ್ಲಿ ಬಿಡಿ, ಮಾಡ್ಲಿ ಬಿಡಿ ಗೌಡ್ರೆ.
ಮಾತಾಡ್ತೀನಿ, ಮಾತಾಡಿ ಮತ್ತೆ ಅದೇ ಮಾಡೋಕ್ಕೆಲ್ಲ ಮಾತಾಡ್ತೀನಿ ಅಂತ.
ಇವತ್ತು ಪಂಚಾಯತಿ ಏನ್ ಗೊತ್ತಾ, ಇಷ್ಟೊಳಗಿರ್ಬಾರ್ದು.
ಈಗ ಇಲ್ಲಿ ಜಗಳ ಅಲ್ಲಲ್ಲ,
ಪಂಚಾಯತಿ ಏನ್ ನಡೀತಾ ಅದ, ಅವ್ಯವಹಾರಗಳು ಏನದ ಅಂತ ಗೊತ್ತಾಗ್ಬೇಕು.
ಏನೋ ವ್ಯವಹಾರ ಇದ್ದು ಅದನ್ನೇ ಮಾತಾಡೋ ಸುಮ್ಮನೆ
ಏನಾಗಲ್ಲ ಅಂತ ಗೊತ್ತಾಗಲ್ಲ ಬಿಡಿ, ಮಾತಾಡಿ ಹೇಳಬಿಡಿ. ನಮ್ ಮೇಡಮ್ ಕೇಳ್ತೇವೆ ಅಲ್ವಾ?
ಮಾತಾಡೋ ಅದಕ್ಕೆ
ನಾವು ನನ್ಗೆ ಅಕ್ಕಿ ಇದೆ ಅಲ್ವಾ
ಮಾತಾಡಿ ಸುಮ್ನೆ, ಮಾತಾಡಿ.
ಸುಮ್ಮನೆ.
ಏ, ಮಾತಾಡಿ ಸುಮ್ನೆ, ಮಾತಾಡಿ.
ನೋಡಿ ಗೌಡ್ರೆ, ನನ್ಗೆ ಅಕ್ಕಿ ಇದೆ ಅಲ್ವಾ ಗೌಡ್ರೆ?
ಈಗ ನಾವು ನಾವು ಜಡ ಸಂಘ ಅಂತ ಇದು ಮಾಡ್ತಾ ಇಲ್ವಾ?
ನಿಮ್ಗೂ ನಿಮ್ಗೂ ಗೊತ್ತಲ್ವಾ ಎರಡನೇ ಅನ್ಯಾಯ ಅಂತ ನಿಮಗೂ ಗೊತ್ತು.
ಮಾತಾಡೋದೆಲ್ಲ ಗೊತ್ತಾ? ಅದ್ ಮಾತಾಡೋ ಅದಕ್ಕೆ ಸುಮ್ಮನೆ ಇಲ್ಲದೆಲ್ಲ ಇದು ಮಾಡುತ್ತೆ.
ನಾವು ಪ್ರಜಾಪ್ರಭುತ್ವದಲ್ಲಿ ನಾನು ಒಬ್ಬ ಸದಸ್ಯ, ನನಗೂ ಹೋಗ್ತಾರೆ ಕೇಳಕ ನಾನು ಕೇಳ್ತೀನಿ ಅಲ್ವಾ?
ಏ ಈಗ ಬೇಡ ಅಂತ ನಾವು ಮಾತಾಡ್ತೀನಿ ಅಂತ ನಾನಂದ್ರೆ ಗೊತ್ತ ಒಂದ್ ಎರಡು ಸೆಕೆಂಡು.
ನನಗೂ ಹೋಗ್ತಾರ ನಾನೇ ಕೇಳ್ತೀನಿ. ನಾನು ಸಾರ್ವಜನಿಕವಾಗಿ.